ಅಲ್ಲ, ನಾಳೆ ಗಿರಿಜಿದು ತಂಗಿ ಮದುವೆ ಅದ. ಪಾಪ ಗಿರಿಜಿ ಎಲ್ಲರಿಗೂ ಬರ್ರಿ ಅಂತೇಳಿ ಕಾರ್ಡ್ ಕೊಟ್ಟು ಹೇಳಿ ಹೋಗ್ಯಾಳ. ಆ, ಈ ಹಡ್ಸುಗಳರ ಒಬ್ಬಕಿನೂ ಏನತನಾದ್ರೂ ಬರಲಾಗ್ಯಾಳ ಕರಿಲಕ್ಕ. ಹೋಗಮ್ಮ ಬೇಡ ಏನು ಎತ್ತ ಏನು ವಿಚಾರ ಮಾಡಲಾಗ್ಯಾರ ಇವ. ಏನು ಮಾಡೋದು? ಯಾರ ಮನೆಗೆ ಹೋಗಿ ಕೇಳಿ? ಆಕಿ ಕಲ್ಲೋನ್ ಮನೆಗೆ ಹೋಗಿ ಕೇಳೇನೆ. ಕಲ್ಲೋನ್ ಮನೆ ಬಲ್ಲಿ ಆದ್ರ ಎಲ್ಲ ಆಕಿ ಬಂದು ಕುಂದಿರ್ತಾರ, ಕಲ್ಲೋಗ ಎಲ್ಲ ಗೊತ್ತಿರ್ತದ. ಸುಮ್ಮ ಹೋಗಿ ಒಂದು ಮಾತು ಕೇಳಿ ಬರ್ತೀನಿ. ಮತ್ತೆ ಆಮೇಲೆ ಅಯ್ಯ shanthakka ಬರಲಿಲ್ಲ ಅದಕ್ಕೆ ಬಂದಿಲ್ಲ ಅಂತೇಳಿ ಹೇಳಿದ್ರು ಹೇಳ್ಬಿಡ್ತಾರೆ ಗಿರ್ಜಿ ಮಂದಿಯವರು. ಹ್ಞೂ ನನ್ನ ಮೇಲೆ ಹಾಕ್ಲಕ್ಕಾದ್ರೆ ಶರಣರ ಎಲ್ಲರೂ. ಸುಮ್ಮ ನಾನು ಹೋಗಿ ಕೇಳಿ ಬಂದ್ಬಿಡ್ತೀನಿ. ಏನು ತಪ್ಪಿದ್ರು ಇದನ್ನು ಹೆಂಡಿ ಕಸ ಮಾಡಿದ್ರೆ ತಪ್ಪಂಗಿಲ್ಲ ನನಗೆ. ಹ್ಞೂ ಬಡ ಬಡ ಇದಕ್ಕೆ ಹೆಂಡಿ ಕಸ ಮಾಡಿಟ್ಟು ಕಲ್ಲೋನ್ ಮನೆಗೆ ಹೋಗಿ ಕೇಳಿ ಬರ್ತೀನಿ. ಮತ್ತೆ ಹೋಗೋದಾದ್ರೆ ಏನು ಒಯ್ಬೇಕು ಏನಿಲ್ಲ ಎಲ್ಲ ಕೇಳಬೇಕಲ್ಲ ಮತ್ತೆ. ಹ್ಞೂ ಮತ್ತೆ ಆಮೇಲೆ ಒಬ್ಬೊಬ್ಬಕಿ ಒಂದೊಂದು ಥರ ತರ್ತಾಳೆ. ಹ್ಞೂ ಒಬ್ಬಾಕಿ ಆಯಾರಿ ಮಾಡವಂತಾಳ, ಒಬ್ಬಾಕಿ ಬಟ್ಟಿ ಮಾಡವಂತಾಳ. ಏನು ಹೇಳ್ತಾರೆ ಕೇಳಿ ಬಂದ್ರೆ ಆಯ್ತು. ಕಲ್ಲವ ಕಲ್ಲವ ಅದೇನು ಮನ್ಯಾಗ ಎಲ್ಲರೂ ಹೋಗಿ ಯವ್ವ? ಯಾರು ಯಾರದು? ಬರ್ರಿ ಒಳಗೆ ಬರ್ರಿ. ಅಯ್ಯ ನಮ್ಮವ್ವ, ಒಳಗೆ ಕುತ್ತ ಕರಿತಿಯಲ್ಲ, ಜರ ಬಾರ ಬಾ ಹೊರಗೆ. ಹ್ಞೂ ನಾನೇ ಇದ್ದೀನಿ ನೋಡು, ಶಾಂತವಿದ್ದೀನಿ, ಬಾ ಹೊರಗೆ ಬಾ ಜರ. ಅಯ್ಯ ತಡಿಯ ಬರ್ತೀನಿ ತಡಿ, ಕೈ ತಗೊಂಬರ್ತೀನಿ ನಿಂದ್ರ ಬಾ. ಹ್ಞೂ ಯಾರು ಕಾಣಲಾಗ್ಯಾರಲ್ಲ, ಎಲ್ಲಿ ಹೋಗ್ಯಾರ ಎಲ್ಲರೂ? ಬಾರ ಬಾ ಜಲ್ದಿ. ಅಯ್ಯ ಶಾಂತವ್ವ, ನೀ ಅದೇನು ಬಾ ಒಳಗೆ ಬಾ, ಒಳಗೆ ಬಾ ಅಂತ ಹೇಳಂತೀನಿ, ಇಲ್ಲ ನಿಂತಿಯಲ್ಲ. ನಮ್ಮವ್ವ ಬಾ, ಏನು ಅರಿದವ್ರ ಮನೆಗೆ ಬಂದಂಗೆ ಆಗ್ಯದಲ್ಲ ನೀ ಏನು? ಹ್ಞೂ ಯಾಕ ಈ ಕಡೆ ಬಂದಿಯಲ್ಲ ಇಟ್ಟತ್ನಾಗ? ಇಲ್ಲ ಕೊಡಿ ಒಳೆ ಒಬ್ಬಕ್ಕಿಗಾರ ನೆನಪದನ ಗಿರ್ಜಿ ಅವ್ರ ತಂಗಿ ಮದುವೆಗೆ ಬರ್ರಿ ಅಂತ ಹೇಳಿ ಹೋಗ್ಯಾಳ ಪಾಪ. ಒಬ್ಬಕ್ಕಿನೂ ನಮ್ಮ ಮನೆ ತಕ ಬರಲಿಲ್ಲ, ಎಲ್ಲಿ ಸಿಗ್ಲೇ ಇಲ್ಲ, ಏನು ಹೇಳೇ ಇಲ್ಲ, ಹೋಗಂಬ್ರೆ ಬೇಡ ಏನು ಹೇಳೇ ಇಲ್ಲ ನೀವು. ಅದಕ್ಕೆ ಮತ್ತೆ ನಾನ ಬಂದೆ. ಅಯ್ಯ ಹೌದಲ್ಲ ಯವ್ವ, ನನಗರ ನೆನಪ ಹೋಗಿತ್ತು ನೋಡುವ ಯವ್ವ. ಈ ಹೊಲದ ಕೆಲಸದಾಗ ಈ ಆಕಳ ಕರ ಬಿಟ್ಕೊಳಕ ಎಮ್ಮಿ ಕರ ಬಿಟ್ಕೊಳ್ಳೋದ್ರಾಗ ಏನ ಅಂತಾರಲ್ಲ, ಮನಿ ಕೆಲಸ ಮಾಡಿ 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 ಸಾಕು ಸಾಕಾಗ್ಯದ ನೋಡುವ ಯವ್ವ. ಈ ಕೆಲಸದಾಗ ಏನದ ಏನು ಬಿಟ್ಟದ ಒಂದು ನೆನಪಿರಂಗಿಲ್ಲ. ಹ್ಞೂ ಚಲೋ ಆಯ್ತು ನೋಡುವ ಯವ್ವ, ನೀ ಬಂದಿದ್ದು ಬೇಷ್ ಆಯ್ತು ನೋಡು, ಇಲ್ಲಾಂದ್ರೆ ಮರ್ತಾ ಹೋತಿದ್ದೆನ. ಹ್ಞೂ ಮತ್ತೆ ಏನು ಮಾಡದ ನಿಮ್ಮ ಹೋಗಂಬ್ರೆ ಹೆಂಗೆ ಮತ್ತೆ? ಅಯ್ಯ ನಾನು ನಿಮಗೆ ಕೇಳಕ್ ಬಂದೀನಿ, ನೀ ನೋಡಿದ್ರೆ ನನಗೆ ಕೇಳ್ತಲ್ಲ ವಾಪಸ್. ಮತ್ತೆ ಯಾವತ್ತಿನೂ ಬಂದೇ ಇಲ್ಲ ಏನು ಕೇಳಾಕ? ಎಲ್ಲ ಆಕಿ ಸವಿತಾ ಮತ್ತೆ ಹತ್ರ ಕಡೆ ಚಿಮನಿ ಲಚ್ಚಿ ಯಾರು ಬಂದೇ ಇಲ್ಲ ಏನು ಕೇಳಾಕ? ಅಯ್ಯ ಯಾರು ಬಂದಿಲ್ಲ ನೋಡ ನೀನು, ಬರಂಗಾರ ಇಟ್ರಾಗ ಅವರು ಮತ್ತೆ ನಾಳೆ ಅದಲ್ಲ ಏನ, ಅದಕ್ಕೆ ಕೇಳಿದ್ರೆ ಆಯ್ತದ ಬರ್ತಾರೆ ಮತ್ತೆ. ಅರೆ ಸವಿತಾ, ನಾನು ಹೇಳಿಲ್ಲ ನಿಮ್ದಕ್ಕೆ, ಶಾಂತಂದು ಕಾಕಾಗ ಇಲ್ಲೇ ಕಲ್ಲೋಗೆ ಅಕ್ಕಗೆ ಮನೆಗೆ ಮನೆ ತಕ ಇರ್ತದಂತ ನೋಡು, ಇಲ್ಲೇ ಐತೆ ನೋಡು. ಅಯ್ಯ ಬೇಗಮ್ಮ, ಇಲ್ಲೇ ಏನು ಮತ್ತ ಮತ್ತೆ ಅಲ್ಲಿ ಹೋಲಿ ನಾನು ಮತ್ತೆ ನೋಡ್ದೆ ನೋಡ್ದೆ ನಿಮ್ ದಾರಿ ಯಾರು ಬರ್ಲಿಲ್ಲ ಏನಿಲ್ಲ. ಅಲ್ಲ ನಾಳೆ ಗಿರ್ಜಿದು ತಂಗಿ ಮದುವೆ ಅದ, ನೀವು ಮತ್ತೆ ಬರ್ತೀರೇನಂತ ನೋಡ್ದೆವ, ನಮ್ಮ ಮನೆ ಬಲ್ಲಿ ಬರ್ಲೇ ಇಲ್ಲ, ಅದಕ್ಕೆ ಇಲ್ಲಾರ ಬಂದಿರ್ತೀರಿ ಕಲ್ಲವನ್ ಮನೆ ತಕ, ಯಾಕಂದ್ರೆ ನಿಮ್ದು ಮನೆ ಸಮೀಪದಲ್ಲಿ ಇಲ್ಲೇ ಬಂದಿರ್ಬೇಕೇನಂತಂದು ಕೇಳಕ್ ಬಂದೆ ಕಲ್ಲೋಗ. ಕಲ್ಲವ್ ನೋಡಿದ್ರೆ ಇನ್ನ ನೀವು ಬಂದಿಲ್ಲವ ಅಂತಂದ್ರು, ಬಂದ್ರು ನೋಡಿ ನೀವೇ. ಹ್ಮ್ ಮತ್ತೆ ಎಲ್ಲಿ ಲತಾವ್ ಬಂದಿಲ್ಲ ಅಲ್ಲಿನ ಆಕಿ ಎಲ್ಲ? ಅಯ್ಯ ಬರ್ತಾ ಬಿಡು shanthakka, ಫೋನ್ ಹಚ್ಚಿದ್ದೆ, ಬರ್ತೀನಿ ತೋರ್ವ, ಈಗ ಎಲ್ಲ ಕೆಲಸ ಮಾಡಿ ಬರ್ತೀನಿ, ಬಟ್ಟೆ ಒಗೆಯೋ ಇನ್ನ ಬಟ್ಟೆ ಒಗಿಬೇಕಲ್ಲ, ಬಟ್ಟೆ ಒಗೆದು ಮಾಡಿ ಕೆಸಿಂದ ಬರ್ತೀನಿ ಅಂತ ಅಂದಾಳವ. ಮತ್ತೆ ಹೆಂಗ ಹೋಗಂಬ್ರಿ ಹೆಂಗ ನಾಳೆ ಮದುವೆಗೆ? ನೋಡ ನೋಡು ಕಲವ್ ಎಂತ ಮಾತು ಕೇಳ್ತಾಳ ನೋಡಿಕೆ ಸವಿತಾ. ಅಲ್ಲ ಗೆಳತಿಯರಾಗಿ ಗೆಳತಿ ತಂಗಿ ಮದುವೆಗೆ ಹೋಲಿಲ್ಲ ಅಂದ್ರೆ ಚಂದ ಕಾಣಿಸ್ತದನ? ಹೌದವಾ ಸವಿತಾ, ಹೋಗಂಬ್ರತ್ ಮತ್ತ. ಅಲ್ಲ ಗಿರ್ಜವ್ವ ಪಾಪ ಅಟ್ಟಿದ್ರಲಿತ್ ಹೇಳ, ಆಕೇನು ಹೊರಗೆ ಕೇಳನು ನಮ್ಗೆ ಹೇಳ್ತೀನಿ ಹೇಳಲ್ಲ. ಮತ್ತೆ ಗೆಳತಿ ತಂಗಿ ಮದುವೆ ಹೋಲಿ ಮತ್ತೆ ಯಾರ ಮದುವೆ ಹೋಗೋದತ್ತದ ಹೇಳು. ಹ್ಞೂ ಆಟ ನಾನು ಅದೇ ಕೇಳಕ್ ಬಂದಿದ್ದೆ. ಮತ್ತೆ ಮತ್ತೆ ಅಂದಂಗ ಮತ್ತೆ ಏನು ಒಯ್ಯೋದು ಮದ್ವೆಗೆ? ಏನೇನು ಕೊಡ್ತಿಲ್ವಾ ನೀವು? ಅಯ್ಯ, ಏನು ಒಯ್ಯೋದು? ಅವ್ರ ಅಪ್ಪ ಅವಾಗ ಬಟ್ಟೆ ಆಯರ್ ಒಯ್ದ್ರಾಯ್ತು, ಬಟ್ಟೆ ಆಯರ್ ಮಾಡ್ತೀನಿವ ನಾರ. ಹ್ಞೂ, ಮತ್ತೇನು ಮಾಡಂಗಿಲ್ವ ನಾನು? ನಾನು ಅಂತಕೇನು ರೊಕ್ಕಿಲ್ವಾ ಇವ? ಬೇಗಮ್ಮ, ನೀ ಏನು ಮಾಡ್ತೀವ ಮತ್ತೆ? ಅರೇ ಕಲ್ಲ ಒಂದು ಅಕ್ಕ, ನಮ್ಮದು ಮನೆಗೆ ರೊಕ್ಕ ಕೊಡ್ತೀವಿ ಅಂತ ಹೇಳಿದ್ದಾರೆ, ನಾವು ರೊಕ್ಕಗೆ ಮಾಡ್ತೀವಿ. ನಮ್ಮದು ಶಾದಿನಾಗೂ ಅಷ್ಟೇ, ನಾವು ಎಲ್ಲರಿಗೂ ರೊಕ್ಕಗೆ ಮಾಡೋದು, ನಾವು ಬಟ್ಟೆ ಗಿಟ್ಟೆ ಎಲ್ಲ ಮಾಡಲ್ಲ. ಹ್ಞೂ. ಅಯ್ಯ ಬೋಳಿ, ನಿನ್ನ ಶಾದಿನಾಗ ಮಾಡಲಿಲ್ಲ ಅಂದ್ರೆ ಎಲ್ಲ ಶಾದಿನಾಗೂ ಮಾಡ್ಬಾರ್ದನು? ಬಟ್ಟೆ ಮಾಡಲ್ಲ, ಸುಮ್ಮ ಸುಮ್ಮ ಬಟ್ಟೆ ಮಾಡಿದ್ರ ಹೊಂಟೋತದ ಕಡಿ. ಅರೇ ಇಲ್ಲ ಇಲ್ಲ shanthakka, ನಾವು ಬಟ್ಟೆಗೆ ಮಾಡೋದಿಲ್ಲ, ನಾವು ರೊಕ್ಕಗೆ ಕೊಡ್ತೀವಿ ಅಷ್ಟೇ. ಶಾದಿನಾಗೆ ನಾವು ಗಂಡು ಹೆಣ್ಣದು ಮುಖದ ಮೇಲೆ ಹಿಂಗೆ ರೊಕ್ಕಗೆ ಇಳಿಸಿ ಅವ್ರ ಕೈಯಾಗೆ ಕೊಟ್ಬಿಡ್ತೀವಿ ನಾವು ಅಷ್ಟೇ. ನಾವು ಅದೆಲ್ಲ ಮಾಡೋದಿಲ್ಲ, ನಾವು ಕೊಡೋದಿಲ್ಲ. ಇಲ್ಲ ಕುಡಿಗಳೇ, ಒಬ್ಬೊಬ್ರು ಒಂದೊಂದು ಮಾಡಿದ್ರ ಏನು ಉಪಯೋಗ ಇಲ್ಲ. ಶಾಂತವ ಬಿಡು, ಸುಮ್ಮನೆ ಬಟ್ಟೆ ಯಾಕೆ ಮಾಡೋದು? ಸುಮ್ಮನೆ ಎಲ್ಲರೂ ಕೂಡ್ಕೇಸಿಂದ ಏನಾರು ಒಂದು ಕೊಡಂಬ್ರತ್ತ. ಯಾವ ಕಲವಕ್ಕ ಬಂದು ತಿರುಗಿ ಒಂದು ತಾಸು ಆಯ್ತು, ಇನ್ನೂ ನಿಂತೆ ಮಾತಾಡ್ಸಕತ್ತೀವಿ. ಒಂದಿಟ್ಟು ಕುಂದ್ರ ಕುಂದಿರ್ತೀವಿ, ಕುಂದ್ರ ಹತ್ರ ಹೇಳು ಜರ. ಏ ವಾ, ನನ್ನ ತಲೆಗೆ ನನ್ನ ತಲೆ ನೋಡ ಇವ ಎಂಥದಾಗ್ಯದ. ಅಲ್ಲ ಸವಿತಾ, ಏನು ಮಾಡ್ತೀನಿ ಏನು ಬಿಡ್ತೀನಿ ಒಂದು ತಿಳಿಯಲಾಗ್ಯದ. ಬಾ ನನಗೂ ಬರ್ರಿ, ಕೂಡ್ ಬರ್ರಿ, ಕೂತು ಮಾತಾಡ ಬರ್ರಿ. ನೀರಿಗಿನ ಕೊಡ್ಲೇನು ಒಂದಿಸು? ಇವ ಬ್ಯಾಡ ಹೇಳವ, ನೀರಿಗೆ ಏನು ಬೇಡ, ಎಲ್ಲ ಕುಡ್ದೆ ಬಂದೀವಿ. ಈಗ ಶಾಂತವಕ್ಕ, ನೀ ಬಟ್ಟಿನೂ ಮಾಡಕ್ ಹೋಗ್ಬೇಡ. ಈಗ ಬೇಗಮ್ಮ, ನೀನು ರೊಕ್ಕನೂ ಕೊಡಕ್ ಹೋಗ್ಬೇಡ. ಎಲ್ಲರೂ ಸೇರ್ಕೇಸಿಂದ ಏನಾರು ಐತಲ್ಲ, ಎಲ್ಲರೂ ರೊಕ್ಕ ಹಾಕಿ ಏನಾರ ಒಂದು ದೊಡ್ಡ ಸಾಮಾನು ಇಸ್ಕೊಡಂಬ್ರತ್ತ. ಪಾಪ ಸುಮ್ಮನೆ ಅವೇನು ಚುಟ್ಕು ಮುಟ್ಕು ರೊಕ್ಕ ಕೊಡೋದು, ಇಲ್ಲ ಅಂತಂದ್ರೆ ಚುಟ್ಕು ಮುಟ್ಕು ಸಾಮಾನು ಕೊಡೋದು, ಅವೇನೋ ಕಳ್ಸಿ ಕೊಟ್ಟೆ, ಬಕೆಟ್ ಕೊಟ್ಟೆ, ಅವೆಲ್ಲ ಮಾಡಿದ್ರು ಸರಿ ಕಾಣಲ್ಲ. ಅದಕ್ಕೆ ಎಲ್ಲರೂ ಸೇರ್ಕೇಸಿಂದ ರೊಕ್ಕ ಹಾಕಿ ಏನಾರ ಒಂದು ಚಲೋ ಸಾಮಾನು ಇಸ್ಕೊಡಮ್ ತೋರ್ಲ. ಏವ ಚಲೋ ಸಾಮಾನು ಅಂತಂದ್ರ ಮತ್ತೆ ಎಲ್ಲಾರು ಒಂದೊಂದು ಸಾವಿರ ರೂಪಾಯಿ ಹಾಕ್ಬೇಕಾಗ್ತದವ. ನಮ್ಮಂತಕ್ಕೆ ನಾ ರೊಕ್ಕ ಇಲ್ವಾ ಯವ್ವ? ಹ್ಞೂ, ನಮ್ಮಂತಕ ಸುಮ್ ಸೀರೆ ಅವ, ಸುಮ್ಮ ಬಟ್ಟೆ ಅವ, ಬಟ್ಟೆ ಮಾಡ್ತೀನಿವ ಯವ್ವ. ಅಯ್ಯ ಶಾಂತವ, ಭಾರಿ ಕಾಲ ಬಟ್ಟೆ ಮಾಡೋದು ಇದ್ದೇ ಇರ್ತದೆ ಬಿಡು. ಏನು ಬಟ್ಟೆ ಮಾಡ್ತಿ? ಅವೇನು ಪಿಂಜರ್ ಅಂತ ಬಟ್ಟೆ ಅದೇ ನಿನಗೆ ಯಾರನ್ನ ಮಾಡಿರ್ತಾರ, ನೀವು ಒಯ್ದು ಅವ್ರಿಗೆ ಮಾಡು, ಅವ್ರು ಹೋಗಿ ಇನ್ನೊಬ್ರಿಗೆ ಮಾಡೋದು. ಅವೇ ಬಟ್ಟೆ ಉಟ್ಕೊಳಕ್ ಬರಲ್ಲ, ಕಿಸಿಲಕ್ ಬರಲ್ಲ. ಮಸಿ ಹರಿವೆ ಅಂತ ಬಟ್ಟೆ ಇರ್ತಾವ, ಅವು ಎದಕ್ಕೆ ಬರ್ತಾವ? ಸುಮ್ಮ ಸವಿತಾ ಹೇಳ್ದಂಗ ಏನಾರ ಒಂದು ಸಾಮಾನು ಕೊಡಮ್ ತೋರಿ, ದೊಡ್ಡದೇ ಕೊಡ್ಬೇಕತ್ತೇನಿಲ್ಲಲ್ವಾ? ನಮ್ಮ ಕೈ ಲೇಟ್ ಆಗ್ತದ, ಅಟ್ ಕೊಡಂಬ್ರತ್ತ. ಹ್ಞೂ, ಏನ್ರವ ಮೀಟಿಂಗ್ ಶುರು ಮಾಡಿಬಿಟ್ಟಿರಲ್ಲ ಗಳಿಗೆ? ಹ್ಞೂ, ನಡಿಲಾತದನ ಮೀಟಿಂಗ್? ಯಾರು ಗಿರಿಜಿ ತಂಗಿ ಮದುವೆಗೆ ಹೋಗ್ಬೇಕನ ಮೀಟಿಂಗ್ ಇದು? ಹ್ಞೂನವ, ಮೀಟಿಂಗ್ ಮಾಡತ್ತೀವಿ ನೋಡ್, ಮತ್ತೆ ಮಾಡ್ಬೇಕಲ್ವ ಮೀಟಿಂಗ್? ಮೀಟಿಂಗ್ದಾಗ ಹೆಡ್ ಮೇಡಮ್ ನೀವೇ ಇದ್ದಿದ್ದಿರಲ್ಲ ಮತ್ತೆ ಇಡ್ತಾನ, ಈಗ ಬಂದಿರಲ್ಲ ಹೆಡ್ ಮೇಡಮ್ ಆಗಿ it ಲೇಟಾಗಿ ಬಂದ್ರೆ ಹೆಂಗೆ ನಡೀತದವ? ಬರ್ರಿ ಕುಂದ್ರಿ. ಹ್ಞೂ ಹೇಳುವ, ನಿಂದೇನು ಅಭಿಪ್ರಾಯದ? ಏನು ಮಾಡಮ್ರಿ ನಾಳೆಗೆ? ಅಯ್ಯ ನಾನೆಲ್ಲ ಹೇಳಿನಲ್ಲ ಸವಿತಾ, ನೀನು ಹೇಳಿನಲ್ಲ, ಎಲ್ಲರೂ ಸೇರ್ಕೇಸಿಂದ್ರ ರೊಕ್ಕ ಹಾಕಿ ಏನಾರ ಒಂದು ಸಾಮಾನು ತೊಗೊಂಡ್ಕೆ ಮಾಡಮ್ರತ್ತ. ಸುಮ್ಮನೆ ಅವು ಬಟ್ಟೆ ಆಯರಿ ಅವೆಲ್ಲ ಚಲೋ ಕಾಣಲ್ವಾ? ಏನು ನಾವು ಒಂದು ನೂರು ರೂಪಾಯಿ ಕೊಟ್ಟು ಸೀರೆ ತೊಗೊಳತ್ತ, ಅವರು ನೂರು ರೂಪಾಯಿ ಕೊಟ್ಟು ಸೀರೆ ಮಾಡೋದತ್ತ. ಅವೇನು ಸೀರೆ ಏನು ಉಟ್ಕೋತೀವಿ ಮಾಡ್ತೀವಿ, ಮತ್ತೆ ಅವರಿಗೆ ಯಾರಿಗಾರ ಮಾಡೋದೇ ಇಲ್ಲ. ಸುಮ್ಮ ಏನಾರ ಒಂದು ಸಾಮಾನು ಕೊಟ್ರೆ ಅಯ್ಯ ಗಿರ್ಜಾಕು ಹೇಳಕ ಒಂದು ಇದು ಇರ್ತದವ, ನನ್ಗೆ ಹೇಳ್ತಾರ ನೋಡುವ ಇಂಥದ್ದು ಇಸ್ಕೊಟ್ಟಾರ ನಮ್ಮ ತಂಗಿ ಮದುವೆ ಆಗತ್ತೆ ಹೇಳಿ ಹೇಳಕ ಆಕಿಗೂ ಚಂದ ಅನಿಸ್ತದಲ್ಲ ಅದಕ್ಕೆ. ಹ್ಞೂ ಸ ಲತಾ, ನಾನು ಅದೇ ಹೇಳತ್ತೀನಿ ನೋಡುವ ಎಲ್ಲರಿಗೂ. ಯಾಕಂದ್ರೆ ಸುಮ್ಮನೆ ಅಂತದ್ ಇಂಥದ್ ಕೊಟ್ರೆ ಚಂದ ಕಾಣಲ್ಲಲ್ಲ. ಚಂದ ಒಂದೇ ಒಡೆನವ್ರು ಆತೀವಿ, ಚಂದ ಏನಾರ ಒಂದು ಸಾಮಾನು ಕೊಟ್ರೆ ಬಾರಿಕೆಲ್ಲ ನೆನ್ಪಿರ್ತದವ. ಸುಮ್ಮನೆ ಅವೇನ್ ಬಟ್ಟೆ ಆಯರ್ ಅವೇನ್ ಬಟ್ಟೆ ನೋಡಲ್ಲ, ಅವ್ರೇನ್ ಮಾಡಲ್ಲ ಅದಕ್ಕೆ.
ಹ್ಞೂ ಆತು ಹೇಳ್ರಿ ಬಾ, ಎಲ್ಲರೂ ಮತ್ತೆ ಒಂದಾಗಿರಿ, ನಾ ಒಬ್ಬಾಕಿ ಬೇಡ ಅಂದ್ರೆ ಬಿಡ್ತೀರೇನು? ಹ್ಞೂ ಕೊಡಮ್ ತೋರಿ, ಮತ್ತೇನದ. ಈಗ ಬಾ, ನಾ ಈಗ ಹೇಳತ್ತೀನಿ ನೋಡ್ವಾ, ಒಂದು ಸಾವಿರ ಎರಡು ಸಾವಿರ ಹಾಕ್ರಂದ್ರೆ ನಮ್ಮ ಕೈಲಾಗಲ್ವಾ, ಅಟ್ಟ ಐನೂರು ಒಳಗ ಹೊರಗ ಆದ್ರೆ ಹಾಕ್ತೀನಿ. ಯಾಕಂದ್ರೆ ಮತ್ತೆ ಹೋಲಕ್ಕ ಬಸ್ ಚಾರ್ಜ್ ಬೇಕಲ್ಲ ಮತ್ತೆ. ಏ ಅವ್ವ ಶಾಂತವಕ್ಕ, ಅಲ್ಲ ಸಿದ್ದರಾಮಯ್ಯ ಮೂರು ವರ್ಷ ಆಯ್ತು ಸರ್ಕಾರ ಬಸ್ ಫ್ರೀನೇ ಬಿಟ್ಟಾನ, ಇನ್ನ ಬಸ್ ಚಾರ್ಜ್ ಬೇಕಂತ ಹೇಳ್ತಲ್ಲ ಯವ್ವ, ನೀ ಯಾವ ಊರಾಗಿದ್ದಿನ? ಬಸ್ ಎಲ್ಲ ಫ್ರೀ ಅವ, ನೀ ಏನು ಜಾಸ್ತಿ ಕಾಳಜಿ ಮಾಡಬೇಡ, ಬಸ್ಸಿಗೆ ಹೋಗಿ ಬಸ್ಸಿಗೆ ಬರಬ್ರತ್ತ, ಅದೇನು ಊರು ಭಾಳ ದೂರ ಇಲ್ಲ. ಮುಂಜಾನೆ ಹರದಾಗ ಎಂಟಕ್ಕೆ ಬಿಟ್ಟಿವಂದ್ರ ಆರಾಮ್ ಹೋತೀವಿ. ಅಕ್ಕಿ ಕಾಳು ಏನು ಏನೋ ಹನ್ನೆರಡಕ್ಕೆ ಬೀಳ್ತಾವ, ಅಕ್ಕಿ ಕಾಳು ಬಿದ್ದ ಮೇಲೆ ಊಟ ಮಾಡಿ ಒಂದಿಟ್ಟು ಕೂತ್ಕೆ ಬಂದ್ಗೆ ಬಂದ್ರಾಯ್ತು. ಎಲ್ಲರೂ ಸೇರ್ಕೆ ಅಲ್ಲೇ ಹಂಗೆ ಹೋಗುವಾಗ ಏನಾರು ತೋಡ್ಕೆ ಹೋಗಂಬ್ರತ್ತ, ಏನಂತೀರಿ? ಹಾ ಏ ಬಾತ್ ಬಹುತ್ ಅಚ್ಚ ಅಚ್ಚ ಹೈ ಲತಾ, ಹಂಗೆ ಮಾಡೋಣ ಬಿಡಿ, ನಾವು ಎಂಟಕ್ಕೆ ಬರಬೇಕಲ್ಲ, ಆಯ್ತು ಬಿಡಿ, ನಾವು ಎಂಟಕ್ಕೆ ಬಸ್ ಸ್ಟಾಪ್ದಾಗೆ ಬರ್ತೀವಿ. ಮತ್ತೆ ರೊಕ್ಕಗೆ ಎಷ್ಟಿಗೆ ಹಾಕೋದು ಎಲ್ಲರೂ ನೋಡ್ರಿ, ಎಷ್ಟೆಷ್ಟು ಹಾಕಮಂತೀರ ಅಷ್ಟೆಷ್ಟು ಹಾಕಮಂತ, ಐನೂರು ಐನೂರು ರೂಪಾಯಿ ಹಾಕಮ್ ತೋರ್ ಮತ್ತೆ ಸುಮ್ಮ ಬೇಕಲ್ಲ. ಇವಾಗ ಏನು ಎಲ್ಲ ಚೀದು ಭಾಳ ತುಟ್ಟಿ ಅವ, ಯಾವ್ದು ಸಸ್ತಾ ಇಲ್ಲ ಈಗ. ಐನೂರು ರೂಪಾಯಿ ಬೇಕು, ಐನೂರು ಐನೂರು ರೂಪಾಯಿ ಹಾಕಿದ್ರೆ ಒಂದು ಎರಡುವರೆ ಸಾವಿರ ರೂಪಾಯಿ ಆತವ. ಮತ್ತೆ ಏನಾರ ಒಂದು ಪ್ಯಾನರ ಒಂದು ಏನಾರ ಕೊಡ ಮತ್ತೆ. ಹಾಂ ಆಯ್ತು ತೋರ್ವ, ಹಂಗೆ ಮಾಡಮ್ರತ್ತೆ, ಎಲ್ಲರೂ ಐದು ಐನೂರು ರೂಪಾಯಿ ಹಾಕಮ್ರಿ, ಒಂದು ಎರಡುವರೆ ಸಾವಿರ ರೂಪಾಯಿ ಕೊಟ್ಟಿಗೆ ಒಂದು ಯಾವ್ದಾರ ಚಲೋ ಫ್ಯಾನ್ ತೊಗೊಂಡ್ಕೆ ಒಯ್ಕೆ ಕೊಡಮ್ರತ್ತೆ ಪಾಪ. ಹ್ಞೂ ಆತು ಹೇಳ್ರಿ ಅಂದ್ರೆ ಫ್ಯಾನ್ ತೊಗೊಳ ಮತ್ತೆ ಎಲ್ಲರೂ ಸೇರ್ಕಿಸಿಂದ ಐದು ಐನೂರು ರೂಪಾಯಿ ಹಾಕಮ್ರಿ. ಮತ್ತೆ ಸೀರೆ ಅಂತ ಉಟ್ಕೊಂಡ್ ಬರ್ತಿರುವ ಈಗ ಹೇಳ್ರಿ ಮತ್ತೆ. ಮತ್ತೆ ನೀವೆಲ್ಲರೂ ಜಗಮಗ ಜಗಮಗ ಸೀರೆ ಉಟ್ಕೊಂಡ್ ಬಂದು ನಾವು ಒಬ್ಬಕ್ಕೆ ಎಂತಾದ್ರೂ ಉಟ್ಕೊಂಡ್ ಬಂದಂದ್ರೆ ಅಲ್ಲಿ ಅಸಹ್ಯ ಆಗ್ಬಾರ್ದಲ್ಲ ನನಗೆ. ಯಾಕಲ್ಲವಕ್ಕ ಯಾಕೆ ಹಂಗಾಕತ್ತಿ? ಅಲ್ಲಲ್ಲ ಅಲ್ಲ ಅತ್ತಿ, ಹೋಸಲ ಹಂಗೆ ಮಾಡಿರಿ ನೀವು. ಅಲ್ಲ ನಾ ಹೋಸಲನು ಅಯ್ಯ ಸುಮ್ಮ ಸಿಂಪಲ್ ಸೀರೆ ಉಟ್ಕೊಂಡು ಹೋಗಮಂತ ಹೇಳ್ಕಸಿಂದ ಎಲ್ಲವಕ್ಕೆ ಸೇರಿ ಜಗಮಗ ಜಗಮಗ ಉಟ್ಕೊಂಡ್ ಬಂದಿದ್ರಿ. ನಾವು ಒಬ್ಬಕಿನ ಏನದಂದ್ರೆ ಸುಮ್ಮ ಸಿಂಪಲ್ ಸೀರೆ ಉಟ್ಕೊಂಡ್ ಬಂದಿದ್ದೆ. ಅಲ್ಲಿ ಮದುವೆ ಮುಗಿಸಿ ಬರತನ ಎಲ್ಲರೂ ಕೇಳಿದ್ರು, ಅಯ್ಯ ಯಾಕ ಕಲ್ಲವಕ್ಕ ಎಂತ ಸೀರೆ ಉಟ್ಕೊಂಡ್ ಬಂದಿದಿ, ಎಂತ ಸೀರೆ ಉಟ್ಕೊಂಡ್ ಬಂದಿ ಅಂತ ಹೇಳಿ ಎಲ್ಲರೂ ನನ್ನೇ ನೋಡಕತ್ತಿದ್ರು. ಅದಕ್ಕೆ ಹಂಗ ಆಗ್ಬಾರ್ದಲ್ಲ ಈ ಸಲ. ಹ್ಞೂ ಈಗ ಹೇಳ್ರಿ ಮತ್ತೆ ಎಂತ ಉಟ್ಕೊಂಡ್ ಬರ್ತೀರಿ ಈಗ ಹೇಳ್ರಿ, ನಾನು ಅಂತ ಉಟ್ಕೊಂಡ್ ಬರ್ತೀನಿ ಮತ್ತೆ. ಏ ಅವ್ವ, ನಿನಗೆ ಯಾವಾಗ ಸೀರೆ ಚಿಂತಿನ ಬಾ ಯವ್ವ. ಹ್ಞೂ ಆತು, ಎಂತಾದ್ರೂ ಉಟ್ಕೊಂಬ, ನಾ ಅಂತೂ ಸುಮ್ ಸಾದಾ ಸೀರೆ ಉಟ್ಕೊಂಡ್ ಬರ್ತೀನವ. ಈ ಬಿಸ್ಲಾಗ ಎಲ್ಲಿ ಜಗಮಗ ಸೀರೆ ಉಟ್ಕೊಂಡ್ ಬಂದು ಅಲ್ಲಿ ಚಂತನ ನೀರು ಕುಡಿಸ್ಕೋತ ಯಾರು ಕೊಡ್ತಾರ ಯವ್ವ ತಾಯಿ? ಹ್ಞೂ ಇಲ್ಲಿ ದಗಿ ಅಂದ್ರೆ ದಗಿ ಆತಿರ್ತದ. ಆ ಬಸ್ನಾಗರ ಒಂದೀಟು ಜಾಗ ಇರಂಗಿಲ್ಲ, ಮಣ್ಣು ಇರಂಗಿಲ್ಲ. ಹ್ಞೂ ನಿಂತ ಹೋಗ್ಬೇಕು ನಿಂತ ಬರ್ಬೇಕು. ಅದಕ್ಕೆ ಸುಮ್ಮ ಸಾದಾ ಸೀರೆ ಉಟ್ಕೊಂಬಾ, ಅಲ್ಲೇ ನಮಗೆ ನಾನು ಯಾರು ನೋಡ್ತಾರನು? ಖರೇನಾ ಮತ್ತೆ ಇದು ಮಾತು? ಮತ್ತೆ ನೋಡ್ ಮತ್ತೆ ನಾಳೆ ಏನಾದ್ರು ಜಗಮಗ ಜಗಮಗ ಉಟ್ಕೊಂಡ್ ಬಂದು ಮಗಳ ನಿನ್ನ ಬಸ್ ಸ್ಟಾಪ್ನಾಗೆ ಸೀರೆ ಬಿಚ್ಚಿಬಿಡ್ತೀನಿ ಅಟ್ಟ. ಹ್ಞೂ ಹೋಸಲನು ಹಿಂಗ ಅಂದಿದ್ನಿ. ಏ ಅವ್ವ ಇಲ್ಲಿ ಹೇಳ ಯವ್ವ, ನಿನ್ನ ಮನೆಗೆ ಬಂದು ಸೀರೆ ತೋರ್ಸೆ ಹೋಗ್ತೀನಿ ಅಂತ ತಗೋ ನಾನು, ಯಾಕೆ ಚಿಂತೆ ಮಾಡ್ತಿದ್ದಿ? ಇಲ್ಲಿಗ ಬರ್ತೀನಿ ಅಂತ ನಾ ಏನು ಬಸ್ ಸ್ಟಾಪ್ ಹೋಗಲ್ಲ, ಇಲ್ಲಿಗ ಬರ್ತೀನಿ, ಬಂದ್ ಕೇಸಿಂದ ಹೋಗಮಂತ ಐತಿಲ್ಲ.